ಅಖಿಲ ಭಾರತ ತೇರಾಪಂಥ ಯುವಕ ಪರಿಷತ್ ವತಿಯಿಂದ ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿ ಆಯೋಜಿಸಲಾಗಿತ್ತು. ಸೆಪ್ಟೆಂಬರ್ 17ರಂದು ರಕ್ತದಾನ ಅಮೃತ ಮಹೋತ್ಸವ ಎಂಬ ವಿಶ್ವದ ಅತಿದೊಡ್ಡ ರಕ್ತದಾನ ಅಭಿಯಾನವನ್ನು ಭಾರತ ಸೇರಿದಂತೆ 75 ದೇಶಗಳಲ್ಲಿ 7,500ಕ್ಕೂ ಹೆಚ್ಚು ರಕ್ತದಾನ ಶಿಬಿರಗಳು ನಡೆಯಲಿದ್ದು, ಇತಿಹಾಸದಲ್ಲಿ ಹೊಸ ಮೈಲುಗಲ್ಲಿ ಸೃಷ್ಟಿಯಾಗಲಿದೆ. ರಕ್ತದ ಕೊರತೆಯನ್ನು ಪೂರೈಸುವುದು ಹಾಗೂ ಹೊಸ ರಕ್ತದಾತರನ್ನ ಪ್ರೇರೇಪಿಸುವುದು ಇದರ ಉದ್ದೇಶವಾಗಿದ್ದು, ಒಂದೇ ದಿನದಲ್ಲಿ 3 ಲಕ್ಷ ಯೂನಿಟ್ ರಕ್ತ ಸಂಗ್ರಹಣೆ, 75,000 ಯುವ ಕಾರ್ಯಕರ್ತರು, 4,000 ರಕ್ತ ಬ್ಯಾಂಕುಗಳು, 5,000 ವೈದ್ಯರು, 25,000 ತಂತ್ರಜ್ಞರು, 1 ಲಕ್ಷಕ್ಕೂ ಹೆಚ್ಚು ಸ್ವಯಂ ಸೇವಕರು, 3 ಲಕ್ಷಕ್ಕೂ ಹೆಚ್ಚು ದಾನಿಗಳು ಭಾಗಿಯಾಗುವ ನಿರೀಕ್ಷೆ ಇದೆ. ಶಿಬಿರಕ್ಕೆ ಸರ್ಕಾರ ಹಾಗೂ ಸಂಸ್ಥೆಗಳು ಬೆಂಬಲ ಸೂಚಿಸಿದ್ದು, ವಿವಿಧ ರಾಜಕೀಯ ನಾಯಕರು ಸಂಪೂರ್ಣ ಬೆಂಬಲ ನೀಡಿದ್ದಾರೆ. ಗಿನ್ನೆಸ್ ವಿಶ್ವ ದಾಖಲೆಯನ್ನ ನಿರ್ಮಿಸಿರುವ ಅಖಿಲ ಭಾರತ ತೇರಾಪಂಥಕ್ಕೆ ಸಹಕರಿಸುವಂತೆ ತಿಳಿಸಿದರು.
ನಾನು ಹೇಳಿದ ಪ್ರಕಾರ ಡಯಾಗ್ನೋಸ್ಟಿಕ್ ಸೆಂಟರ್ಸ್ ಆಗಲಿ, ನಾವು ಎಷ್ಟೋ ಸ್ಟೂಡೆಂಟ್ಸ್ಗೋಸ್ಕರ ಕಮ್ಯುನಿಕೇಶನ್ ಸ್ಕಿಲ್ಸ್ ಅವ್ರಿಗೆ ನಾವು ಹೇಳ್ಕೊಡ್ತೀವಿ. ಜೊತೆಗೆ ಬ್ಲಡ್ ಡೊನೇಷನ್ ಡ್ರೈವ್ ಎಲ್ಲ ಮಾಡ್ತಾ ಇದೀವಿ. ಪರ್ಸನಾಲಿಟಿ ಡೆವಲಪ್ಮೆಂಟ್ಗೋಸ್ಕರ ನಾವು ಕೆಲಸ ಮಾಡ್ತೀವಿ. ಅಂಡರ್ ಏಜ್ ಮಕ್ಕಳಿಗೆ 15 ಟು 21 ವರ್ಗು ನಾವೆಲ್ಲ ಅವ್ರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಕೆಲಸ ಎಲ್ಲ ನಾವು ಮಾಡ್ತಾ ಇದೀವಿ. ಈ ಮುಖಾಂತರ ನಾವು ನಮ್ಮ 365 ಬ್ರಾಂಚಸ್ ಇಂಡಿಯಾ ಮತ್ತೆ ನೇಪಾಲ್ ಬ್ರಾಂಚಸ್ ಸೇರಿ ಈ ಕೆಲಸ ನಾವಿಲ್ಲಿ ಮಾಡ್ತಾ ಇದೀವಿ. ಐ ಡೊನೇಷನ್ ಮಾಡ್ತಾ ಇದೀವಿ. ನಾವೇನ್ ಹೇಳ್ಬೇಕಂದ್ರೆ, ಫುಲ್ ಇಂಡಿಯಾದಲ್ಲಿ ಎಷ್ಟು ಐ ಡೊನೇಷನ್ ಆಗ್ತಾ ಇದೆ, ಅದ್ರದ್ದು ಆಲ್ಮೋಸ್ಟ್ 3 to 4% eye donation ನಮ್ಮ ಈ ಸಂಸ್ಥೆಯ ಮುಖಾಂತರ ಆಗ್ತಾ ಇದೆ.
ವರದಿ ಚಿರಂಜೀವಿ ಸುಪ್ರೀತ್, Vismaya News Kannada, ಯಲಹಂಕ.